Hi friends, good morning, welcome back to my YouTube channel. Yalalrigu ganesha habbada sibhashaya galu. ಇವತ್ತು ಗಣೇಶ ಹಬ್ಬ, ಸೊ ಅದಕ್ಕೆ ಕಲರ್ ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ ಬೆಳಗ್ಗೆ. ಸೊ ಮಧ್ಯಾಹ್ನ ಅಷ್ಟೊತ್ತಿಗೆ ಮಳೆ ಬಂದ್ಬಿಡುತ್ತೆ ಅನಿಸುತ್ತೆ. ನಮ್ಮದು ಟಾಪ್ ಫ್ಲೋರ್ ಮನೆ, ಫೋರ್ತ್ ಫ್ಲೋರು ಅಲ್ಲಿ ಹಾಕಿದ್ರೆ ಮಕ್ಕಳೆಲ್ಲ ಗಲೀಜು ಮಾಡ್ತಾವಂತ ಕೆಳಗಡೆ ಫ್ಲೋರಲ್ಲೇ ಹಾಕಿದೆ. ಇವಾಗ ಹಾಕಿ ಬಂದುಬಿಟ್ಟು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಬೇಕು. ಇವಾಗ ಟಿಫನ್ ಎಲ್ಲ ಆಯಿತು, ಸ್ನಾನ ಮಾಡಿದೆ. ಇವತ್ತು ಹಬ್ಬ ಒಬ್ಬಿಟ್ಟು ಮಾಡು ಅಂದರು ಯಜಮಾನ್ರು, ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ. ಸೊ ಒಬ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
Hi friends, good morning. Yalalrigu ganesha habbada sibhashaya galu. ಇವತ್ತು ಒಬ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಸ್ನಾನ ಎಲ್ಲ ಆಯಿತು, ಮನೆ ದೇವ್ರ ಪೂಜೆ ಮಾಡಿ ಒಬ್ಬಿಟ್ಟು ಮಾಡಬೇಕು.
ಒಂದು ಜಾಸ್ತಿ ಏನು ಮಾಡಲ್ಲ, ಅಷ್ಟೊಂದು ಸ್ವೀಟ್ ತಿನ್ನಲ್ಲ. ನನ್ನ ಮಕ್ಕಳು ತಿಂತಾರೋ ಇಲ್ಲೋ ಗೊತ್ತಿಲ್ಲ. ಸೊ ಅದಕ್ಕೆ 2 ಲೋಟ ಹಾಕಿ ಬೇಳೆ ಹಾಕಿದೆ. ಹಾಗೆ ಒಂದು ಕಾಯಿ ಹಾಕಬೇಕು, ಇನ್ನು ಆಮೇಲೆ 2 ಲೋಟ ಬೆಲ್ಲ ಹಾಕಬೇಕು ಅಷ್ಟೇ. ಈಗ ಸ್ವಲ್ಪ ಅದಕ್ಕೆ ತೊಳೆದು ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯ್ಸೋಕ್ಕಿಡ್ತೀನಿ. ಒಂದು 4ರಿಂದ 5 ಕೂಗಿಸ್ತೀನಿ. ಅಷ್ಟೊತ್ತಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನುಗಳೆಲ್ಲ ತೊಳೆದು ತಿಕ್ಕಿ ತೊಳಿಬೇಕು. ಆಮೇಲೆ ಸ್ವಲ್ಪ ಮಾಡ್ಕೋಬೇಕು ಅಡುಗೆ ಎಲ್ಲ. ಮಕ್ಕಳು ತುಂಬ ಕಾಟ ಕೊಡ್ತಾಯಿದ್ರು. ಸೊ ಹಂಗಾಗಿ ಯಜಮಾನ್ರು ಹೊರಗಡೆ ಕರ್ಕೊಂಡು ಹೋದರು 3 ಜನನ್ನು. ಸೊ ನಾನು ಫ್ರೀಯಾಗಿ ಒಬ್ಬೊಬ್ಬಳೆ ಎಲ್ಲನೂ ಕೆಲಸ ಮಾಡ್ಕೋಬೋದು, ಅವರಿದ್ದರೆ ಮಾಡೋಕ್ಕೆ ಬಿಡಲ್ಲ. ಬೇಳೆ ಎಲ್ಲ ಬೇಯಿಸೋಕ್ಕಿಟ್ಟೆ. ಹಾಗೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಹಿಟ್ಟು ಮಿದ್ದಿಡಬೇಕು ಹೋಳಿಗೆ ಮಾಡೋಕ್ಕೆ. ಸ್ವಲ್ಪ ನೀರಾಗಿರಬೇಕು, ಗಟ್ಟಿಯಾಗಿದ್ದರೆ ಚೆನ್ನಾಗಿರಲ್ಲ ಅದು. ಸೊ ಮಿದ್ಬಿಟ್ಟಿಟ್ಟು ಅಷ್ಟೊತ್ತಿಗೆ ಪೂಜೆ ಮಾಡಿಬಿಡ್ತೀನಿ. 1 ಅವರ್ ಹೊರಗಡೆ ಕರ್ಕೊಂಡು ಹೋಗು ಮಕ್ಕಳಂತ ಹೇಳಿದ್ದೀನಿ. 1 ಅವರಿಗೆ ಬಂದುಬಿಡ್ತಾರೆ ಯಜಮಾನ್ರು, ಅವ್ರನ್ನ ಹಿಡಿಯೋಕ್ಕೂ ತುಂಬ ಕಷ್ಟಪಡ್ತಾರೆ. ಸೊ ಹಾಗಾಗಿ ಅಷ್ಟೊತ್ತಿಗೆ ಬೇಗ ಮಾಡ್ಕೊಂಬಿಡ್ಬೇಕು ನನ್ನ ಕೆಲಸನ. ಈಗ ಆಲ್ಮೋಸ್ಟ್ ಬೇಳೆ ಎಲ್ಲ ಬೇಯ್ತು, ಆಫ್ ಮಾಡಿದ್ದೀನಿ. ಹಿಟ್ಟು ಮಿದ್ದಿಟ್ಟಿದ್ದೀನಿ. ಒಂದು ಸ್ವಲ್ಪ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಈಸಿಯಾಗಿ ಸಾಂಬಾರು ಮಾಡಿ ರೈಸಿಗಿಟ್ಟು ಹೋಳಿಗೆ ಮಾಡಿಬಿಡ್ತೀನಿ ಊಟ ಮಾಡೋ ಟೈಮ್ಗೆ. ದೇವ್ರ ಮನೆಯೂ ತುಂಬ ಗಲೀಜಾಗಿತ್ತು, ಧೂಳಾಗಿತ್ತು. ಸೊ ಹಾಗಾಗಿ ದೇವ್ರದ್ದು ಪಾತ್ರೆಗಳೆಲ್ಲ, ಸಿಲ್ವರ್ ಪಾತ್ರೆಗಳೆಲ್ಲನೂ ಉಜ್ಜಿ ಒಂದು ಸ್ವಲ್ಪ ದೇವ್ರ ಮನೆ ತಿಕ್ಕಿ ತೊಳೆದು ಬಿಡ್ತೀನಿ. ನಾನು ಆಲ್ಮೋಸ್ಟ್ ಸಿಲ್ವರು, ಕಾಪರು, ಹಿತ್ತಾಳೆ ಎಲ್ಲನೂ ತಿಕ್ಕಕ್ಕೆ ಈ ಕ್ರೀಮ್ನ ಯೂಸ್ ಮಾಡ್ತೀನಿ. ಇದು ಎಲ್ಲ ಗಂದಿಗೆ ಅಂಗಡಿಲೂ ಸಿಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ರಂಗೋಲಿ ಪುಡಿ ಹಾಕಿ ತಿಕ್ಕಿದ್ರೆ ಇನ್ನೂ ಕ್ಲೀನಾಗಿರುತ್ತೆ ಸಿಲ್ವರ್ ಐಟಮ್ಸ್ಗಳು.
ಮನೇಲಿ ಮಕ್ಕಳಿದ್ರೆ ಮಕ್ಕಳು ಹೊರಗಡೆ ಹೋದರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಈಗ ಅವರಿಲ್ಲ, ಒಂಥರ ಬೇಜಾರಾಗ್ತಾಯಿದೆ. ನಾನು ನಮ್ಮ ಮಾವ ಇಬ್ಬರೇ ಇದ್ದೀವಿ. ಅವ್ರು ಸ್ವಲ್ಪ ಕಾಯಿ ತುರಿದು ಅದು ಇದು ಮಾಡ್ತಾಯಿದ್ದಾರೆ, ನಂಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಇನ್ನು ನಾನೆಲ್ಲ ಪಾತ್ರೆ ಎಲ್ಲ ತಿರುಗಿದೆ, ಅಡುಗೆ ಎಲ್ಲ ರೆಡಿ ಆಗ್ತಾಯಿದೆ. ಇನ್ನೇನು ಪೂಜೆ ಮಾಡಿಬಿಡ್ತೀನಿ, ಅಷ್ಟೊತ್ತಿಗೆ ಮಕ್ಕಳು ಕರ್ಕೊಂಬರ್ತೀನಿ ಅಂತ ಹೇಳಿದರು. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ನಮ್ಮ ಮನೇಲಂತೂ ಸಿಂಪಲಾಗಿ ಪೂಜೆ ಮಾಡಿದೆ. ಗಣೇಶನೇನು ಕೂರಿಸಲ್ಲ, ಗೌರಿನೂ ಏನೂ ಕೂರಿಸಲ್ಲ. ಸೊ ಸಿಂಪಲಾಗಿ ಮನೆ ಪೂಜೆ ಮಾಡಿದೆ. ಇವಾಗ ಸ್ವಲ್ಪ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ನೀನು ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದರು. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಅದಕ್ಕೆ ಒಂದು 2 ಸ್ಪೂನಷ್ಟು ಬೆಲ್ಲನ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಇಲ್ಲ ಜಜ್ಜಿಬಿಟ್ಟು ಹಾಕಬೇಕು. ಚೆನ್ನಾಗಿ ಬೆಂದಿದೆ ಬೇಳೆ. ಈಗ ಬೆಲ್ಲನೂ ಹಾಕಿದೆ, ಸ್ವಲ್ಪ ಏಲಕ್ಕಿ ಹಾಗೆ ಗಸಗಸೆ ಒಂದು ಕಾಯಿ ತುರಿ ಹಾಕಿದೆ. ಈಗ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಆಫ್ ಮಾಡಿ ರುಬ್ಕೊಂಬಿಡಬೇಕು. ಫುಲ್ ಬಿಸಿ ಇದ್ದಾಗ ರುಬ್ಬಿದರೂ ಆರಿಬಿಡುತ್ತೆ, ಸ್ವಲ್ಪ ಆರಬೇಕದು, ಆರಿದ ಮೇಲೆ ರುಬ್ಬಬೇಕು. ಹಾಗೆ ಆ ಕಡೆ ಸಾಂಬಾರು, ನಾನು ಮಾಡಿದ ಸಾಂಬಾರು ಇಷ್ಟ ಆಗಲ್ಲ, ನಾನೇ ಮಾಡ್ತೀನಿ ಅಂತಂದು ನಮ್ಮ ಹಸ್ಬೆಂಡೇ ಮಾಡ್ತಾಯಿದ್ದಾರೆ. ಅವರು ಒಂಥರ ಸಾಂಬಾರಂತೆ, ನನಗೆ ನಮ್ಮೂರ ಕಡೆ ಮಾಡ್ತೀನಿ ಅಂತ ಹೇಳಿದೆ. ಸೊ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಏನೇನು ಮಸಾಲೆ ಎಲ್ಲ ಅವರೇ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ನಾನು ಬ್ಯುಸಿ ಇದ್ದೆ, ಆಯಿತು ಮಾಡಿರಿ ಅಂತ ಹೇಳಿದೆ. ಸಾಂಬಾರೆಲ್ಲ ಅವ್ರು ಮಾಡಿದರು, ನಾನು ಇನ್ನೇನು ಹೋಳಿಗೆ ಮಾಡಿಬಿಡ್ತೀನಿ, ರೈಸ್ಗೆ ಇಟ್ಟಿದ್ದೀನಿ ಆಲ್ರೆಡಿ. ನನ್ನ ಚಿಕ್ಕ ಮಗ ಅಂತೂ ನನಗೆ ಅಡುಗೆ ಮಾಡೋಕ್ಕೆ ಬಿಡಲ್ಲ. ರೂಢಿ ಮಾಡಿಬಿಟ್ಟಿದ್ದೀನಿ ಚಿಕ್ಕ ವಯಸ್ಸಿಂದ ಎತ್ಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂಡು. ಸೊ ಈಗೂ ಪಕ್ಕದಲ್ಲಿ ಕೂತ್ಕೊಂಡೇ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ದಾನೆ. ಹೋಳಿಗೆ ಮಾಡೋಕ್ಕಾಗಲ್ಲ, ಎಣ್ಣೆ ಎಲ್ಲ ಸಿಡಿಯುತ್ತೆ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಅಳ್ತಾ ಇದ್ದಾನೆ. ಸೊ ಅದಕ್ಕೆ ನಮ್ಮ ನವೀನಿಗೆ ಇನ್ನೊಂದು ಹೋಳಿಗೆ ಮಾಡಿಕೊಟ್ಟೆ, ಹೋಗಿ ತಿನ್ನಿಸ್ತಾ ಇರು ಅಂದರೂ ಕೇಳ್ತಾ ಇಲ್ಲ. ಸೊ ಹಂಗಾಗಿ ಇವಾಗ ಆಫ್ ಮಾಡಿಬಿಡ್ತೀನಿ, ಮತ್ತು ಸಾಯಂಕಾಲ ಮಾಡ್ಕೋತೀನಿ, ಇಲ್ಲ ನಾಳೆ ಮಾಡ್ಕೋತೀನಿ. ಮಕ್ಳಿಗೆ ಬೇರೆ ಹೊಟ್ಟೆ ಹಸ್ಬಿಟ್ಟಿದೆ, ಸೊ ಅವ್ರಿಗೆ ಫಸ್ಟ್ ಊಟ ಮಾಡಿಸ್ಬಿಡ್ತೀನಿ.
ಮಕ್ಕಳಿಗೆಲ್ಲ ಊಟ ಮಾಡಿಸಿ ಮಲಗಿಸ್ದೆ, ನಾನು ಊಟ ಮಾಡಿ ಮಲ್ಕೊಂಡೆ. ನಮ್ಮ ಚಿಂಟು ಬೇಗನೆ ಎದ್ಬಿಟ್ಟ. ಎದ್ಬಿಟ್ಟು ದೋಸೆನೇ ಬೇಕು ಅಂತ ಅಳ್ತಾ ಇದ್ದ. ನಾನು ರುಬ್ಬಿರೋ ದೋಸೆ ಹಿಟ್ಟು ಬೆಳಿಗ್ಗೆನೇ ಖಾಲಿ ಆಗಿಬಿಡ್ತು. ಹೋಳಿಗೆ ಬೇಡ, ಅನ್ನ ಬೇಡ, ಏನೂ ಬೇಡ, ದೋಸೆನೇ ಬೇಕು ಅಂತ ಹಠ ಮಾಡ್ತಾಯಿದ್ದ. ಸೊ ನನಗೂ ಯಾಕೋ ನೆಗಡಿ ತಲೆನೋವು ಬಂದಿತ್ತು. ಹಾಗೆ ಮಾತ್ರೆನೂ ತೊಗೊಂಬಂದ್ರಾಯ್ತು, ದೋಸೆ ಹಿಟ್ಟು ತೊಗೊಂಬಂದ್ರಾಯ್ತು ಅಂತ ಆಚೆ ಕಡೆ ಹೋಗಿದ್ವಿ. ಇನ್ನು ದಿಶು ಮಲಗಿದ್ದ, ನವೀನನ್ನ ಅಲ್ಲೇ ಬಿಟ್ಟು ಬಂದಿದ್ವಿ, ಎದ್ರೆ ನೋಡು ಅಂತ. ನಾನು, ಚಿಂಟು, ನಮ್ಮ ಹಸ್ಬೆಂಡು ಬಂದು ಹೊರಗಡೆ ದೋಸೆ ತಂದ್ವಿ. ರೆಡಿ ಹಿಟ್ಟಿರುತ್ತಲ್ಲ ಅದು. ಸೊ ಅವ್ನಿಗೀಗ ದೋಸೆ ಅಂತ ಇದ್ದಾನೆ. ದಿಶು ಬರೋ ಅಷ್ಟೊತ್ತಿಗೆ ಎದ್ದಿದ್ದ, ಅವನಿಗೆ ಪಡ್ಡು ಬೇಕು ಅಂದ. ಸೊ ಇಬ್ಬರಿಗೂ ದೋಸೆ ಪಡ್ಡು ಹಾಕಿಕೊಟ್ಟು ತಿನ್ನಿಸ್ತೀನಿ. ನನಗೂ ಏನು ಒಂದು ಹೋಳಿಗೆ ತಿಂದಿದ್ದೆ ಬೇಡ ಅನ್ನಿಸ್ತಾ ಇದೆ, ನಾಳೆ ಮಾಡ್ಕೋತೀನಿ ಹೋಳಿಗೆ, ಉಳಿದಿದೆ ಇನ್ನೂ ಹಿಟ್ಟು ಹೂರ್ಣ. ಇರೋ ಎರಡು ಮಕ್ಕಳೇ ಇಷ್ಟು ಕಾಟ ಕೊಡ್ತೇವೆ. ಆಗಿನ ಕಾಲದಲ್ಲಿ 4, 5, 10 ಆ ಥರ ಮಕ್ಕಳು ಹೆಂಗಪ್ಪ ಬೆಳೆಸ್ತಿದ್ರು ಗೊತ್ತಿಲ್ಲ. ಇವರಿಬ್ಬರಿಗೆ ದಿನಕ್ಕೊಂದು ವೆರೈಟಿ ಬೇಕು, ಅವ್ನಿಗಿಷ್ಟ ಆಗಿದ್ದು ಇವನಿಗೆ ಇಷ್ಟ ಆಗಲ್ಲ. ಸೊ ನನಗಂತೂ ಸಾಕಾಗೋಗ್ಬಿಡುತ್ತೆ ಇವರಿಬ್ಬರು ಮೇಂಟೈನ್ ಮಾಡೋದು. ಪಡ್ಡು ದೋಸೆ ಅಂದರೂ ಮಾಡಿಕೊಟ್ಟೆ, ಇವಾಗ ತಿನ್ನಿಸ್ತಾ ಇದ್ದೀನಿ ಇಬ್ಬರಿಗೂ. ನಮ್ದು ಇಶುದು 2 ಡೇಸ್ ಹಾಲಿಡೇಸ್ ಇತ್ತು, ಏನೂ ಹೋಮ್ವರ್ಕ್ ಮಾಡಿರಲಿಲ್ಲ. ಸ್ವಲ್ಪ ಹೋಮ್ವರ್ಕ್ ಇತ್ತು, ಒಂದು ಸ್ವಲ್ಪ ಮೊನ್ನೆ ಮಾಡಿಸಿದ್ದೆ. ಸೊ ಇವತ್ತು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ ಈಗ. ಇವನು ಕಾಟ ಕೊಡ್ತಾ ಇದ್ದ, ಅದಕ್ಕೆ ಅಣ್ಣನ ಜೊತೆ ಓದಿಸ್ಕೊಂಪ ಅಂತ ಹೇಳಿದ್ದೆ, ಓದಿಸ್ಕೊತಾ ಇದ್ದಾನೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ವಾಚ್ ಮಾಡಿ. ನಾನು ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.